ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಬಿಂದು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕರ್ನಾಟಕದಲ್ಲಿ ಇಂದಿನ ಚಿನ್ನದ ಬೆಲೆ ಎಷ್ಟು ಎಂದು ತಿಳಿಯಬೇಕೇ? ಹಾಗಾದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗಲಿ ಏರಿಕೆಯಾಗಲಿ ಚಿನ್ನ ಕೊಳ್ಳುವವರ ಸಂಖ್ಯೆ ಮಾತ್ರ ಕಡಿಮೆಯಾಗುವುದಿಲ್ಲ. ಮದುವೆ ಹಾಗೂ ಶುಭ ಸಂದರ್ಭಗಳಲ್ಲಿ ಹೆಚ್ಚಾಗಿ ಬಂಗಾರವನ್ನು ಖರೀದಿ ಮಾಡುತ್ತಾರೆ. ಆಭರಣಗಳು ಸದಾಕಾಲ ಮಹಿಳೆಯರನ್ನು ಆಕರ್ಷಿಸುತ್ತದೆ. ಚಿನ್ನವು ಭಾರತದ ಜನರ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಇದು ಕೇವಲ ಅಮೂಲ್ಯವಾದ ಲೋಹವಾಗಿ ಮಾತ್ರವಲ್ಲದೆ ಸಮೃದ್ಧಿ, ಸಂಪ್ರದಾಯ ಮತ್ತು ಭದ್ರತೆಯ ಸಂಕೇತವಾಗಿದೆ. ನೀವು ಸಂಭ್ರಮಾಚರಣೆಗಾಗಿ, ವಿಶೇಷ ಸಂದರ್ಭಕ್ಕಾಗಿ ಅಥವಾ ಹೂಡಿಕೆಗಾಗಿ ಚಿನ್ನವನ್ನು ಖರೀದಿಸುತ್ತಿದ್ದೀರಿ. ಇತ್ತೀಚಿನ ಬೆಲೆಗಳ ಕುರಿತು ಅಪ್ಡೇಟ್ ಆಗಿರುವುದು ಮುಖ್ಯ. ಕನೆಕ್ಟ್ ಕರ್ನಾಟಕದಲ್ಲಿ ಚಿನ್ನದ ಬೆಲೆಗಳು ಪ್ರತಿದಿನ ಅಪ್ಡೇಟ್ ಮಾಡಲಾಗುತ್ತದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಪ್ರವೃತ್ತಿಗಳು ಮತ್ತು ಕರೆನ್ಸಿ ವಿನಿಮಯ ದರಗಳಂತಹ ಅಂಶಗಳು ಚಿನ್ನದ ಬೆಲೆಗಳನ್ನು ಬದಲು ಮಾಡಬಹುದು. ಅದಕ್ಕಾಗಿಯೇ ನೀವು ಖರೀದಿಸುವ ಮೊದಲು ಬೆಲೆಗಳನ್ನು ಪರಿಶೀಲಿಸುವುದು ಒಳ್ಳೆಯದು. ಕರ್ನಾಟಕದಲ್ಲಿ ಇಂದಿನ ಚಿನ್ನದ ಬೆಲೆ ಡಿಸೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹದಿನೆಂಟು ಕ್ಯಾರೆಟ್ ಚಿನ್ನ ಪ್ರತಿ ಗ್ರಾಮ್ಗೆ ಐದು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ರೂಪಾಯಿ, ಬೆಲೆ ಬದಲಾವಣೆ ರೂಪಾಯಿ ಮೂವತ್ತ್ಮೂರು ಕಳೆದ ಒಂದು ದಿನದಲ್ಲಿ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಪ್ರತಿ ಗ್ರಾಮ್ಗೆ ಏಳು ಸಾವಿರದ ಒಂದುನೂರ ಮೂವತ್ತು ರೂಪಾಯಿ, ಬೆಲೆ ಬದಲಾವಣೆಯಾಗಿದೆ ನಲವತ್ತು ರೂಪಾಯಿ. ಹಾಗೆ ಇಪ್ಪತ್ತ್ನಾಲ್ಕು ಕ್ಯಾರೆಟ್ ಚಿನ್ನ ಪ್ರತಿ ಗ್ರಾಮ್ಗೆ ಏಳು ಸಾವಿರದ ಏಳುನೂರ ಎಪ್ಪತ್ತೆಂಟು ರೂಪಾಯಿ, ಬದಲಾವಣೆಯ ಬೆಲೆ ನಲವತ್ತ್ಮೂರು ರೂಪಾಯಿ. ಇಪ್ಪತ್ತ್ನಾಲ್ಕು ಕ್ಯಾರೆಟ್ ಚಿನ್ನ ತೊಂಬತ್ತೊಂಬತ್ತು ಪರ್ಸೆಂಟ್ ಶುದ್ಧತೆಯೊಂದಿಗೆ ಚಿನ್ನದ ರೂ ಶುದ್ಧ ರೂಪವಾಗಿದೆ. ಇದನ್ನು ನೈನ್ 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 ರ ಹಾಲ್ಮಾರ್ಕ್ ಮೂಲಕ ಗುರುತಿಸಲಾಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಭಾರತದಲ್ಲಿ ಸಾಮಾನ್ಯವಾಗಿ ಆಭರಣಕ್ಕಾಗಿ ಬಳಸಲಾಗುತ್ತದೆ. ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನವು ತೊಂಬತ್ತೊಂದು ಪರ್ಸೆಂಟ್ ಶುದ್ಧತೆಯನ್ನು ಹೊಂದಿದೆ ಮತ್ತು B I S hallmark code nine one ಸಿಕ್ಸ್ನೊಂದಿಗೆ ಗುರುತಿಸಲಾಗಿದೆ. ಹಾಗೆಯೇ ಹದಿನೆಂಟು ಕ್ಯಾರೆಟ್ ಚಿನ್ನ ಅದರ ಬಾಳಿಕೆಯ ಕಾರಣದಿಂದಾಗಿ ಆಭರಣ ತಯಾರಿಕೆಯಲ್ಲಿ ಜನಪ್ರಿಯವಾಗಿದೆ. ಹದಿನೆಂಟು ಕ್ಯಾರೆಟ್ ಚಿನ್ನವು ಎಪ್ಪತ್ತೈದು ಪರ್ಸೆಂಟ್ ಶುದ್ಧತೆಯನ್ನು ಹೊಂದಿದೆ ಮತ್ತು ಏಳ್ನೂರ ಐವತ್ತರ ಹಾಲ್ಮಾರ್ಕ್ ಕೋಡ್ನೊಂದಿಗೆ ಗುರುತಿಸಲಾಗಿದೆ. ಹದಿನಾಲ್ಕು ಕ್ಯಾರೆಟ್ ಚಿನ್ನ ಭಾರತದಲ್ಲಿ ಕಡಿಮೆ ಬಳಕೆ, ಆದರೆ ಸಾಮಾನ್ಯವಾಗಿ ಆಭರಣಗಳಿಗಾಗಿ ಅಂತಾರಾಷ್ಟ್ರೀಯವಾಗಿ ಬಳಸಲಾಗುತ್ತದೆ. ಐವತ್ತೆಂಟು ಪರ್ಸೆಂಟ್ ಶುದ್ಧತೆ ಹಾಗೂ hallmark code five eight five. ಹಾಗೆ ಟ್ವೆಲ್ ಕ್ಯಾರೆಟ್ ಚಿನ್ನ ಐವತ್ತು ಪರ್ಸೆಂಟ್ ಶುದ್ಧ ಚಿನ್ನವನ್ನು ಹೊಂದಿರುತ್ತದೆ ಮತ್ತು ಹಾಲ್ಮಾರ್ಕ್ ಕೋಡ್ ಐದುನೂರು. ಹಾಗೆ ಹತ್ತು ಕ್ಯಾರೆಟ್ ಚಿನ್ನ ನಲವತ್ತೊಂದು ಪರ್ಸೆಂಟ್ ಚಿನ್ನ ಶುದ್ಧ ಚಿನ್ನವನ್ನು ಹೊಂದಿದ್ದು hallmark code nine one seven.
ಕರ್ನಾಟಕದಲ್ಲಿ ಚಿನ್ನ ಏಕೆ ಮುಖ್ಯ? ಚಿನ್ನವು ಭಾರತದ ಸಂಸ್ಕೃತಿಯ ಪ್ರಮುಖ ಲೋಹವಾಗಿದೆ. ಅದು ಮದುವೆಗಳಿಗೆ, ಅಕ್ಷಯ ತೃತೀಯದಂತಹ ಹಬ್ಬಗಳಿಗೆ ಅಥವಾ ಹೂಡಿಕೆಯಾಗಿರಲಿ ಅಥವಾ ಸೌಂದರ್ಯ ಮತ್ತು ಮೌಲ್ಯಕ್ಕಾಗಿ ಇದನ್ನು ಪ್ರೀತಿಸುತ್ತಾರೆ. ಚಿನ್ನವನ್ನು ಖರೀದಿಸುವುದು ಕೇವಲ ಹಣಕಾಸಿನ ನಿರ್ಧಾರವಲ್ಲ, ಅದು ಸಾಮಾನ್ಯವಾಗಿ ನಮ್ಮ ಭಾವನೆಗಳು ಮತ್ತು ಸಂಪ್ರದಾಯಗಳಿಗೆ ಸಂಬಂಧಿಸಿದೆ. ಜೊತೆಗೆ ಚಿನ್ನವು ಆರ್ಥಿಕ ಭದ್ರತೆಯನ್ನು ನೀಡುತ್ತದೆ. ಅನೇಕ ಕುಟುಂಬಗಳಿಗೆ ಇದು ದೀರ್ಘಾವಧಿಯ ಆಸ್ತಿಯನ್ನು ಪ್ರತಿನಿಧಿಸುತ್ತದೆ, ಅದು ತಲೆಮಾರುಗಳ ಮೂಲಕ ರವಾನಿಸಬಹುದು. ದೈನಂದಿನ ಚಿನ್ನದ ಬೆಲೆಗಳೊಂದಿಗೆ ನೀವು ಚಿನ್ನದ ಬೆಲೆಯನ್ನು ತಿಳಿದುಕೊಳ್ಳಿರಿ. ಚಿನ್ನವನ್ನು ಖರೀದಿಸುವಾಗ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ದೈನಂದಿನ ಬೆಲೆ ಏರಿಳಿತಗಳನ್ನು ಗಮನಿಸುವುದು ಬಹಳ ಮುಖ್ಯ. ನೀವು ದೊಡ್ಡ ಖರೀದಿಯನ್ನು ಮಾಡುತ್ತಿರಲಿ ಅಥವಾ ನಿಮ್ಮ ಚಿನ್ನದ ಸಂಗ್ರಹಕ್ಕೆ ಸಣ್ಣ ತುಣುಕನ್ನು ಸೇರಿಸುತ್ತಿರಲಿ, ಪ್ರಸ್ತುತ ದರಗಳನ್ನು ತಿಳಿದುಕೊಳ್ಳುವುದು, ನೀವು ಸರಿಯಾದ ಸಮಯದಲ್ಲಿ ಖರೀದಿಸುತ್ತಿರುವಿರೋ ಅಥವಾ ಬೆಲೆ ಏರಿಕೆಯ ಸಮಯದಲ್ಲಿ ಖರೀದಿಸುತ್ತಿದ್ದೀರೋ ಅದನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ.